ನಿನ್ನೆ ಕೆಲವರು ಮಾಧ್ಯಮದ ಮುಂದೆ ಬಂದು ಸಚಿವ ಜಮೀರ್ ಅಮಲ್ ಬೆಂಬಲಿತ ಅಭ್ಯರ್ಥಿಗಳನ್ನು ಸೋಲಿಸಬೇಕೆಂದು ಪ್ರಚಾರ ಬಿಟ್ಟಿಸಿಕೊಳ್ಳಲು ಇಲ್ಲ ಸಲ್ಲದ ಹೇಳಿಕೆ ನೀಡುವ ಮೂಲಕ ತಮ್ಮ ಸಂಘತನವನ್ನು ಪ್ರದರ್ಶನ ಮಾಡಿದ್ದಾರೆ ಬಂಧುಗಳೇ ಲೋಕ ಮಂಡಳಿಯ ರಾಜ್ಯಾಧ್ಯಕ್ಷರಿಗೆ ಹಾಗೂ ಮತ್ತು ಜಿಲ್ಲಾ ಅಧ್ಯಕ್ಷನಾದ ನನಗೆ ಧರ್ಮದ ಜ್ಞಾನವಿಲ್ಲ ಇಸ್ಲಾಮಿನ ಮಾಹಿತಿ ಇಲ್ಲ ಎಂಬ ಇತ್ಯಾದಿ ಮಾತುಗಳನ್ನು ಮಾಡಿದ್ದಾರೆ ನಾನು ಅವರನ್ನು ಹೇಳಲಿಕ್ಕೆ ವಹಿಸುತ್ತೇನೆ ಅಲ್ಲಹನು ಇಚ್ಛಿಸಿದಲ್ಲಿ ಅಲ್ಲಹನು ಇಚ್ಛಿಸಿದಲ್ಲಿ ನನಗೆ ಆರುನೂರ ಒಕಪ್ಪು ಮೂವತ್ ಮೂರು ಸಂಸ್ಥೆಗಳ ಮೇಲೆ ಜಿಲ್ಲಾ ವಕಪ್ ಮಂಡಳಿ ಅಧ್ಯಕ್ಷನಾಗಿ ಅಂದರೆ ಇಜ್ಜತ್ ಕೊಡೋಣ ಮರ್ಯಾದೆ ಕೊಡೋಣ ಒಕ್ಕ ಪಾಸ್ತಿಗಳ ಬಗ್ಗೆ ಬಹಳ ಮಾತನಾಡುವ ಅವಶ್ಯಕತೆ ಅವರಿಗಿಲ್ಲ ನ್ಯಾಯದಿಂದಲೂ ನಿಮಗೆ ಚೀಮಾರಿ ಹಾಕಿ ದರ್ಗಾದಿಂದ ಹೊರಗೆ ಹಾಕಿದ್ದಾರೆ ಇಡೀ ದೇಶದಲ್ಲಿ ಬಿಜೆ ಜಮೀರ್ ಅಹಮದ್ ಅವರು ಇಡೀ ದೇಶ ಕೊಂಡಾಡುತ್ತ ಇವತ್ತು ಹೆಣ್ಣು ಮಕ್ಕಳಿಗೆ ಪಿಯು ಕಾಲೇಜನ್ನು ಕೊಟ್ಟಿದ್ದಾರೆ ಅವರಿಗೆ ಯಾವುದೇ ಕಾಮನ್ ಸೆನ್ಸ್ ಇಲ್ಲ ಸುಮಾರು ಹಗರಣಗಳು ಇವ್ರ ಮೇಲೆ ಇದ್ದಾವೆ ನನ್ನ ಮೇಲೆ ನಮ್ಮ ಬೆಂಬಲಿಗರ ಮೇಲೆ ನಮ್ಮ ಅಭಿಮಾನಿಗಳ ಮೇಲೆ ಬೆಂಕಿ ಆಗುವಂತ ಕಾರ್ಯಕ್ರಮಗಳು ಇಪ್ಪತ್ತು ವರ್ಷ ಅಧಿಕಾರ ಮಾಡಿದಂತ ಇವರಿಗೆ ಸುಮಾರು ಮೂರು ವರೆ ನಾಲ್ಕು ಲಕ್ಷ ರೂಪಾಯಿ ಏಳು ಎಂಟು ಕೋಟಿ ರೂಪಾಯಿ ಹಗರಣ ಆಗಿದೆ ಇವರ ಮೇಲೆ ಜಮೀನು ಬೆಂಬಲಿಯರನ್ನು ಸೋಲಿಸಿ ಅಂತ ಹೇಳ್ತಿರಲ್ಲ ಸ್ವಾಮಿ ಇದೇ ತಾವು ಕಾಂಗ್ರೆಸ್ ಹೋಗಿದ್ದೀರಿ ಬೈಬು ಸರ್ ತಾಸ ತೆಗೆದು ಹಾಕಿ ಅಂತ ಹೇಳಿ ಅವಾಗ ಜಮೀನು ಬರ್ದಿಲ್ಲ ಇನ್ನೊಬ್ಬ ಚಾಪ್ಟರ್ ಐದು ವಿಷಯ ಹಿಂಗೆ ಐದಲ್ಲ ಒತ್ತೈದು ಮಾತಾಡೋದು ಎರಡು ತಾಸ ಆದರೂ ಸಾಕೋದಿಲ್ಲ ನಿಮ್ದು ಹದಿನಾರು ತಾಸಾದ್ರೂ ಸಾಕೋದಿಲ್ಲ ಸುಮಾರು ದರ್ಗಾಲದಲ್ಲಿ ಏಳೆಂಟು ಕೋಟಿ ರೂಪಾಯಿ ಆಗಿದೆ ಆದರಣೀಯ ರಾಜ್ಯದ ಒಕಪ್ ಮಂಡಳಿಯ ಎಲ್ಲ ಮುತ್ತೋಲಿಗಳಲ್ಲಿ ನಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಇದೇ ದಿನಾಂಕ ಹತ್ತೊಂಬತ್ತರಂದು ವಕಪ್ ಮಂಡಳಿಯ ರಾಜ್ಯ ಸದಸ್ಯತ್ವಕ್ಕಾಗಿ ಚುನಾವಣೆ ಇದೆ ಈ ಚುನಾವಣೆಯಲ್ಲಿ ನಮ್ಮ ರಾಜ್ಯದ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದ ಹಾಗೂ ವಕಪ್ ಸಚಿವರಾದಂಥ ಬಿ ಜೆ ಜಮೀರ್ ಅಹಮದ್ ಮಂತ್ರಿಗಳು ಇಬ್ಬರು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ ಗುಲ್ಬರ್ಗ ಮತ್ತು ಬೆಳಗಾವಿ ವಿಭಾಗಕ್ಕೆ ಹಿಂದಿನ ಅಧ್ಯಕ್ಷರಂಥ ಕೆ ಅನೋರ್ ಭಾಷೆ ಅವರನ್ನು ಹಾಗೂ ಅದೇ ಮೈಸೂರು ಮತ್ತು ಬೆಳಗಾವಿ ವಿಭಾಗಕ್ಕೆ ಸರ್ವರ್ ಬೇಗ ಎಂಬ ಯುವ ಪ್ರತಿಭೆಯನ್ನು ಕಣಕ್ಕಿಳಿಸಿದ್ದಾರೆ ದಿನಾಂಕ ಹತ್ತೊಂಬತ್ತರಂದು ನಡೆಯುವ ಒಂದು ಮತಪತ್ರದಲ್ಲಿರುವ ಕೆ ಅನೋರ ಭಾಷೆ ಅವರ ಅನುಕ್ರಮರ ಒಂದರ ಜೊತೆಗೆ ಒಂದು ಅಂತ ತಾವು ಹಾಕಬೇಕು ಅದೇ ರೀತಿ ಅಜರ್ ಬೇಗ ಅವರ ಅನುಕ್ರಮ ಸಂಖ್ಯೆ ಐದಕ್ಕೆ ಎರಡು ಅಂತ ಬರೀಬೇಕು ಈಗ ಅದು ಮ ಮತದಾನದ ಮಹತ್ವ ಪೂರ್ಣಗೊಳ್ಳುತ್ತದೆ ನಿನ್ನೆ ಕೆಲವರು ಮಾಧ್ಯಮದ ಮುಂದೆ ಬಂದು ಸಚಿವ ಜಮೀರ್ ಅಹ್ಮದ್ ಬೆಂಬಲಿತ ಅಭ್ಯರ್ಥಿಗಳನ್ನು ಸೋಲಿಸಬೇಕೆಂದು ಪ್ರಚಾರ ಬಿಟ್ಟಿಸಿಕೊಳ್ಳಲು ಇಲ್ಲ ಸಂಘದ ಹೇಳಿಕೆ ನೀಡುವ ಮೂಲಕ ತಮ್ಮ ಸಣ್ಣತನವನ್ನು ಪ್ರದರ್ಶನ ಮಾಡಿದ್ದಾರೆ ಬಂಧುಗಳೇ ಒಕ್ಕ ಮಂಡಳಿಯ ರಾಜ್ಯಾಧ್ಯಕ್ಷರಿಗೆ ಹಾಗೂ ಮತ್ತು ಜಿಲ್ಲಾಧ್ಯಕ್ಷನಾದ ನನಗೆ ಧರ್ಮದ ಜ್ಞಾನವಿಲ್ಲ ಇಸ್ಲಾಮಿನ ಮಾಹಿತಿ ಇಲ್ಲ ಎಂಬ ಇತ್ಯಾದಿ ಮಾತುಗಳನ್ನು ಮಾಡಿದ್ದಾರೆ ನಾನು ಅವರನ್ನು ಹೇಳಲಿಕ್ಕೆ ಬಯಸುತ್ತೇನೆ ಅಲ್ಲಹನು ಇಚ್ಛಿಸಿದಲ್ಲಿ ಅಲ್ಲಹನು ಇಚ್ಛಿಸಿದಲ್ಲಿ ನನಗೆ ಆರುನೂರ ಒಕಪ್ ಮೂವತ್ತ್ ಮೂರು ಸಂಸ್ಥೆಗಳ ಮೇಲೆ ಜಿಲ್ಲಾ ಒಕಪ್ ಮಂಡಳಿ ಅಧ್ಯಕ್ಷನಾಗಿ ಅಂದರೆ ಇಜ್ಜತ್ ಕೊಡೋಣ ಮರ್ಯಾದೆ ಕೊಡೋಣ ಒಂದು ಇಜ್ಜು ಸಹ ಒಂದು ಜಿಲ್ಲು ಮಂತ್ಸಾ ಜಿಲ್ಲದೇನೇವಲ್ಲ ಅಲ್ಲ ಈ ಒಂದು ನಮ್ಮ ಅಲ್ ಇಮ್ರಾನ್ ಅನ್ನುವಂಥ ಕುರಾನಿನ ಶೋ ಶ್ಲೋಕದಲ್ಲಿ ಈ ವಾಕ್ಯ ಬರ್ತಾ ಇದೆ ಮರ್ಯಾದೆ ಕೊಡೋಣವನ್ನ ಮರೆಯಾಗಿ ಕಲೆಯೋಣ ನಮ್ಮ ಆತನಲ್ಲಿ ಇಜ್ಜತ್ತೇನೇ ಅಲ್ಲವು ಅಂತ ಹೇಳ್ತಾರೆ ಇದು ಧರ್ಮನಿಷ್ಠೆ ಮಾತನಾಡುವಂತ ಆ ಮನುಷ್ಯನಿಗೆ ಗೊತ್ತಿರಬೇಕು ಮೊದಲ ಜ್ಞಾನ ಹೀಗಾಗಿ ಅಲ್ಲಹ ಮನಸ್ಸು ಮಾಡಿದವನಿಗೆ ಗೌರವ ನೀಡುತ್ತಾನೆ ಅವನು ಇಚ್ಛಿಸಿದರೆ ಅಪಮಾನ ಅವಗೌರವ ಮಾಡುತ್ತಾನೆ ಒಕ್ಕಪ್ಪ ಆಸ್ತಿಗಳ ಬಗ್ಗೆ ಬಹಳ ಮಾತನಾಡುವ ಅವಶ್ಯಕತೆ ಅವರಿಗಿಲ್ಲ ಅವರಿಗೆ ನೈತಿಕ ಹಕ್ಕಿಲ್ಲ ನೈತಿಕ ಹಕ್ಕಿಲ್ಲ ಒಕ್ಕ ನೀತಿಯಿಂದ ಕಲಿಯುವ ಅವಶ್ಯಕತೆ ಅವರು ಪಾಠ ಕಲಿಯುವಂಥ ಅವಶ್ಯಕತೆ ನಮಗಿಲ್ಲ ಅಲ್ಲ ಬಯಸಿದವರಿಂದ ನಮಗೆ ಸ್ಥಾನಗಳನ್ನು ಲಭಿಸುವ ಹಾಗೂ ಬಯಸಿದ ದಿನ ನಾವು ಕೆಳಗೆ ಇಳಿಯುತ್ತೇವೆ ಸಾರ್ವಜನಿಕರ ಮುಂದೆ ಮಾತನಾಡುವಾಗ ತುಂಬ ಜಾಗೃತೆಯಿಂದ ಮಾತನಾಡಬೇಕು ಒಕ್ಕಪ್ಪ ಆಸ್ತಿಗಳು ಯಾರಿಂದ ಎಷ್ಟು ಹಾನಿಯಾಗಿವೆ ಜನರಿಗೆ ಗೊತ್ತಿದೆ ಎಷ್ಟು ತಿಂದುಿದ್ದಾರೆ ಎಂಬುದು ಪ್ರತಿಯೊಂದು ಯುವಕರಿಗೆ ಮನೆ ಮನೆಯಲ್ಲಿ ತಮ್ಮ ಇತಿಹಾಸ ಗೊತ್ತಿದೆ ಏ ನ್ಯಾಯಾಲಯ ನ್ಯಾಯಾಲಯದಿಂದಲೂ ನಿಮಗೆ ಚೀಮಾರಿ ಹಾಕಿ ದರ್ಗಾದಿಂದ ಹೊರಗೆ ಹಾಕಿದ್ದಾರೆ ಹೀಗಿರುವಾಗ ಒಬ್ಬರ ಬಗ್ಗೆ ಅತಿ ಕೆಳಮಟ್ಟವಾಗಿ ಮಾತಾಡೋದು ತುಂಬ ಜಾಗೃತರಾಗಿ ಮಾತಾಡಬೇಕು ಮತದಾನ ಯಾರಿಗೆ ಮಾಡಬೇಕು ಯಾರಿಂದ ಇವರು ಕಲಿಸಬೇಕಾಗಿಲ್ಲ ಯಾರು ಒಳ್ಳೆ ಕೆಲಸ ಮಾಡುತ್ತಾರೆ ಇಡೀ ದೇಶದಲ್ಲಿ ಬಿಜೆ ಜಮೀರ್ ಅಹಮದ್ ಅವರು ಇಡೀ ದೇಶ ಕೊಂಡಾಡುತ್ತ ಇವತ್ತು ಹೆಣ್ಣು ಮಕ್ಕಳಿಗೆ ಪಿಯು ಕಾಲೇಜನ್ನು ಕೊಟ್ಟಿದ್ದಾರೆ ಬಡ ರೋಗಿಗಳಿಗೆ ಅಂಬು ಲೋಷ ವಿತರಣೆ ಮಾಡಿದ್ದಾರೆ ಅದೇ ರೀತಿ ಶಿವ ಪೆಟ್ಟಿಗೆಯನ್ನು ಕೊಟ್ಟಿದ್ದಾರೆ ಬಿಜೆಪಿ ಜಮೀರ್ ಅಹಮದ್ ಅವರ ವ್ಯಕ್ತಿತ್ವನೇ ಬೇರೆ ಆ ವ್ಯಕ್ತಿ ವ್ಯಕ್ತಿತ್ವ ಬೇರೆ ಮಾತಾಡುವುದು ಬಹಳ ಸುಲಭ ಆದ ಜನರು ಈಗಿನ ಕಾಲದಲ್ಲಿ ನಂಬೇಕಾರ ಬಹಳ ಕಡಿಮೆ ಇದೆ ಮಾತನಾಡಿದರೆ ಧರ್ಮ ಎಲ್ಲ ಧರ್ಮದ ಗ್ರಂಥಗಳು ಇವರು ಮನೆಯಲ್ಲೇ ಪ್ರಿಂಟ್ ಆಗುವಂತೆ ಮಾತಾಡ್ತಾರೆ ಅದು ತಿಳಿದುಕೊಂಡು ಮಾತಾಡಬೇಕು ಒಂದು ಧರ್ಮದ ಬಗ್ಗೆ ನಾವು ಮಾತಾಡ್ತೇವೆ ಬಹಳ ಜಾಗೃತದಿಂದ ಹೇಳ್ತಾರ ಯಾಕಂದ್ರೆ ಧರ್ಮದ ಬಗ್ಗೆ ಮಾತಾಡಬೇಕು ಕಟ್ಟಿ ಹರಿತವಾಗಿರುತ್ತೆ ಮಾತುಗಳು ಒಬ್ಬೊಬ್ಬ ಸಮುದಾಯದ ಧರ್ಮದ ಬಗ್ಗೆ ಮಾತಾಡಬೇಕಾದ್ರೆ ಜಾಗೃತದಿಂದ ಮಾತಾಡಬೇಕು ಅವರಿಗೆ ಯಾವುದೇ ಕಾಮನ್ ಸೆನ್ಸ್ ಇಲ್ಲ ಸುಮಾರು ಆಗರಣಗಳು ಇವ್ರ ಮೇಲಿದ್ದಾವೆ ನನ್ನ ಮೇಲೆ ನಮ್ಮ ಬೆಂಬಲಿಗರ ಮೇಲೆ ನಮ್ಮ ಅಭಿಮಾನಿಗಳ ಮೇಲೆ ಧಂಕಿ ಆಗುವಂಥ ಕಾರ್ಯಗಳು ಇವ್ರು ಹೇಳ್ತಾರ ದರಗಾದಿಂದ ಹೊರಗೆ ಬಂದಂಥ ಸುಮಾರು ದಶೀಲ್ದಾರ್ ಅಧ್ಯಕ್ಷರಾಗಿ ಆರೋಗ್ಯ ಅಧಿಕಾರಿಯಾಗಿ ಇಪ್ಪತ್ತಕ್ಕಿಂತ ಹೆಚ್ಚು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ರೂಪಾಯಿಗಳನ್ನು ಇಟ್ಟಿದ್ದಾರೆ ಇಪ್ಪತ್ತು ವರ್ಷ ಅಧಿಕಾರಿ ಮಾಡಿದಂಥ ಇವರಿಗೆ ಸುಮಾರು ಎವರೇ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಹೇಳೋರು ಏಳು ಎಂಟು ಕೋಟಿ ರೂಪಾಯಿ ಹಗರಣ ಆಗಿದೆ ಇವ್ರ ಮೇಲೆ ರಾಜ್ಯದ ಜನರಿಗೆ ತಿಳ್ಕೋಬೇಕು ಆ ವ್ಯಕ್ತಿ ನಿಮ್ಮನ್ನು ಬರ್ತಾ ಇದ್ದಾನೆ ಅವನ ಚರಿತ್ರೆ ಏನು ನಾನಂತೂ ಬಿಎತರ ಕಲ್ತೀನಿ ನಿಮ್ಮವರು ಕಡಿಮೆ ಕಲಿತು ಬಹಳ ಮಾತಾಡೋದು ಬಹಳ ಅಲ್ಲ ಯಾವತ್ತಿಗೂ ಸಮುದಾಯದ ಬಗ್ಗೆ ಜಾಗೃತರಾಗಿ ಮಾತಾಡಬೇಕು ಒಂದು ಸಮುದಾಯವನ್ನು ತೆಗೊಳ್ಳುವ ಹೊಗಳುವ ಜವಾಬ್ದಾರಿ ಸಮಾಜದ ಮೇಲೆ ಬಹಳ ತುಂಬಾ ಇದೆ ಮನಸ್ಸಿಗೆ ಬಂದಂತೆ ಜಮೀರ್ ಅಹ್ಮದ್ ಅವರ ಬೆಂಬಲಿಗರನ್ನು ಸೋಲಿಸಿ ಅಂತ ತಾವು ಹೇಳ್ತಿರೋ ರಾಜಸ್ವಾಮಿ ಇದೇ ಜಮೀರ್ ತಾವು ಕಾಲು ಕುದಿದೀರಿ ಮಹಬೂಬ್ ಸರ್ಕಾರವನ್ನು ತೆಗೆದು ಹಾಕಿರಿ ಅಂತ ಹೇಳಿ ಅವಾಗ ಜಮೀರ್ ಅಹಮದ್ ಎಂಟು ಬರ್ಲಿಲ್ವಾ ಇನ್ನೂ ಇದೆ ಚಾಪ್ಟರ್ ಐದು ವಿಷಯ ಬಗ್ಗೆ ಇನ್ನೂ ಹೇಳಿಲ್ಲ ಒಕ್ಕಿಂತ ಮಾತಾಡೋದು ಎರಡು ತಾಸ ಆದ್ರೂ ಸಾಕುವುದಿಲ್ಲ ನಿಮ್ದು ಹದಿನಾರು ತಾಸ ಸಾಕೋದಿಲ್ಲ ಟೈಮ್ ಬರುತ್ತೆ ಟೈಮ್ ಬಂದಾಗ ಹೇಳ್ತೀವಿ ಸ್ವಚ್ಛ ಸಮಾಜದಿಂದ ಹೇಳಿ ನಿಮ್ದು ಏನಿದೆ ಎಲ್ಲ ಗೊತ್ತಿದೆ ಸುಮಾರು ದರ್ಗಾದಲ್ಲಿ ಏಳೆಂಟು ಕೋಟಿ ರೂಪಾಯಿ ಹಗಮಿನ ಈ ಚುನಾವಣೆ ಹಿಂಗದ ಮೇಲೆ ಶಿವಡಿ ತನಿಖೆ ಇವರು ಎಲ್ಲರನ್ನು ಸುಮಾರು ಐವತ್ತು ಜನ ಇದ್ದಾರೆ ಅಲಿಬಾಬಾ ಚಾಲಿಸೋರ್ ಅಂತೇಳಿ ಅವರೆಲ್ಲರನ್ನು ಮಂಗಳ ಪರೀಕ್ಷೆ ಮಾಡುವಂತ ಕಾಲ ಬರ್ತಾ ಇದೆ ಈ ನಮ್ಮ ರಾಜ್ಯದ ಜನತೆ ನೋಡಬೇಕು ನಾವು ಹಿರಿಯರು ಗೌರವ ಕೊಡೋದಕ್ತಿವಿ ಅದು ದುರುಪಯೋಗ ಮಾಡ್ಕೊಳ್ತೀವಿ ಇದು ಎಚ್ಚರಿಕೆ ಅಂತ ತಿಳ್ಕೋಬೇಕು ತಾವೊಬ್ರು ಮಾತಾಡ್ತಾರೆ ನಾಲ್ಕಿನ ನನ್ನ ಧರ್ಮದ ಅರ್ವೂ ಇಲ್ಲ ನಾನೊಬ್ಬ ಬಿ ಎಸ್ ಸ್ಟೂಡೆಂಟು ನಿಮ್ಮ ನಾಲ್ಕನೇ ಐನೇ ಪಾಸ್ ಆಗಿಲ್ಲ ಧರ್ಮ ಏನು ಅಂತ ಆದ್ರೆ ಆ ಧರ್ಮ ನಮ್ಮ ಕಡೆ ಇರಬೇಕು ಬೇರೆ ಧರ್ಮವನ್ನು ನಾವು ಹೆಚ್ಚಿಸ್ಬೇಕು ಪುರಾಣದಲ್ಲಿ ಹೇಳುತ್ತೆ ಬೇರೆ ಜನಾಂಗೀಯ ದೇಶವನ್ನು ಹುಟ್ಟಿಸ್ತಾ ಇರಿ ನಿಮ್ಮ ನೆರೆಯವರೇ ಅನ್ನ ತಮ್ಮ ಅಂತ ತಿಳ್ಕೊಳ್ಳಿ ಚುನಾವಣೆ ಬರ್ತಾವೆ ಹೋಗ್ತಾವೆ ಆರ ಮಾತಾಡೋದು ನಾಲ್ಕು ಬಿಗಿಳಿದ ಮಾತಾಡಿದ್ರೆ ಅದು ನಿಮಗೂ ಒಳ್ಳೇದು ನಮಗೂ ಒಳ್ಳೆಯದು 練習という。